ಗಣೇಶನ ಬುದ್ಧಿವಂತಿಕೆಯ ಕತೆ. ಗಣೇಶನನ್ನು ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವರು ಎಂದು ಕರೆಯಲಾಗುತ್ತದೆ. ಅದು ಏಕೆ ಎಂದು ವಿವರಿಸುವ ಅದ್ಭುತ ಕತೆಯಿದೆ. ಗಣೇಶನಿಗೆ ಕಾರ್ತಿಕೇಯ ಎಂಬ ಕಿರಿಯ ಸಹೋದರನಿದ್ದನು. ಇಬ್ಬರೂ ಅನ್ಯೋನ್ಯವಾಗಿದ್ದರು. ಇತರ ಎಲ್ಲ ಒಡಹುಟ್ಟಿದವರಂತೆ ಅವರು ಜಗಳ ಆಡುತ್ತಿದ್ದರು. ಒಂದು ದಿನ ಗಣೇಶ ಮತ್ತು ಕಾರ್ತಿಕೇಯ ಇಬ್ಬರೂ ಕಾಡಿನಲ್ಲಿ ಒಂದು ವಿಶಿಷ್ಟವಾದ ಹಣ್ಣನ್ನು ಕಂಡರು. ಅದನ್ನು ಒಟ್ಟಿಗೆ ಹಿಡಿದರು. ಅವರು ಅದನ್ನು ಪರಸ್ಪರ ಹಂಚಿಕೊಳ್ಳಲು ನಿರಾಕರಿಸಿದರು ಮತ್ತು ಹಣ್ಣನ್ನು ತನ್ನದು ಎಂದು ಜಗಳ ಆಡಲು ಶುರು ಮಾಡಿದರು. ಕೈಲಾಸ ಪರ್ವತ ತಲುಪಿದ ಇಬ್ಬರೂ ಈ ವಿಷಯವನ್ನು ಪಾರ್ವತಿಗೆ ಹೇಳಿದರು. ಆಗ ಶಿವನು ಸವಾಲು ಹಾಕಿದನು. ಹಣ್ಣನ್ನು ಗುರುತಿಸಿದವರು ಮತ್ತು ಅದನ್ನು ಕಿತ್ತವನಿಗೆ ತಿನ್ನುವಾಗ ಅಮರತ್ವ ಮತ್ತು ವ್ಯಾಪಕವಾದ ಜ್ಞಾನವನ್ನು ನೀಡುತ್ತದೆ ಎಂದು ಹೇಳಿದ. ಅದನ್ನು ಯಾರು ಪಡೆಯುತ್ತಾರೆ ಎಂಬುದನ್ನು ಆಯ್ಕೆ ಮಾಡಲು ಶಿವನು ಒಂದು ಸವಾಲನ್ನು ಹಾಕಿದನು. ಗಣೇಶ ಮತ್ತು ಕಾರ್ತಿಕೇಯನನ್ನು ಜಗತ್ತನ್ನು ಮೂರು ಬಾರಿ ಸುತ್ತಲು ಶಿವನು ಹೇಳಿದನು. ಯಾರು ಮೊದಲು ಹಿಂದಿರುಗುತ್ತಾರೋ ಅವರಿಗೆ ಆ ಹಣ್ಣು ಎಂದು ಶಿವನು ಹೇಳಿದನು. ಕಾರ್ತಿಕೇಯ ತಕ್ಷಣ ತನ್ನ ನವಿಲಿನ ಮೇಲೆ ಕುಳಿತು ಭೂಮಿಯಾದ್ಯಂತ ಮೂರು ಸುತ್ತುಗಳನ್ನು ಪೂರ್ಣಗೊಳಿಸಲು ಹಾರಿದನು. ಕಾರ್ತಿಕೇಯನಿಗೆ ಹೋಲಿಸಿದರೆ ಗಣೇಶನು ಸ್ವಲ್ಪ ದಪ್ಪವಾದ್ದನು. ಅವನ ಮುದ್ದಿನ ಇಲಿ ಅಷ್ಟು ವೇಗವಾಗಿ ಹೋಗಲು ಸಾಧ್ಯವಿರಲಿಲ್ಲ. ಶಿವನ ಸವಾಲನ್ನು ಸರಿಯಾಗಿ ಆಲಿಸಿದ ಗಣೇಶನು ಶಿವ ಮತ್ತು ಪಾರ್ವತಿಯ ಸುತ್ತಲೂ ಮೂರು ಸುತ್ತುಗಳನ್ನು ಸುತ್ತಿ ಪೂರ್ಣಗೊಳಿಸಿದನು. ಶಿವ ಇದನ್ನು ಪ್ರಶ್ನಿಸಿದಾಗ, ತಂದೆ ತಾಯಿಯೇ ನಿಜವಾದ ಪ್ರಪಂಚ. ಅವರನ್ನು ಸುತ್ತಿದರೆ ಪ್ರಪಂಚವನ್ನೇ ಸುತ್ತಿದಂತೆ ಎಂದು ಹೇಳಿದನು. ಶಿವನನ್ನು ಗಣೇಶನ ಬುದ್ಧಿವಂತಿಕೆಯಿಂದ ಗೆದ್ದು ಪ್ರಭಾವಿತನಾದನು. ಹಣ್ಣಿನ ಮೂಲಕ ಅಮರತ್ವ ಹಾಗೂ ಜ್ಞಾನವನ್ನು ಪಡೆದನು. ನಿಮ್ಮ ಬುದ್ಧಿವಂತಿಕೆಯನ್ನು ಬಳಸಿದರೆ ಪರಿಸ್ಥಿತಿಯನ್ನು ಅಚ್ಚುಕಟ್ಟಾಗಿ ಗೆಲ್ಲಬಹುದು ಎಂಬುದಕ್ಕೆ ಈ ಕತೆ ಉತ್ತಮ ಉದಾಹರಣೆ. ಆದರೆ ನಿಮ್ಮ ಹೆತ್ತವರಿಗೆ ಅವರು ಅರ್ಹವಾದ ಗೌರವ ಮತ್ತು ಪ್ರೀತಿಯನ್ನು ನೀಡಬೇಕು ಎಂದು ಇದು ಕಲಿಸುತ್ತದೆ.